ಸಿಂಧನೂರಿಗೆ ಹನ್ನೊಂದು ಪಬ್ಲಿಕ್ ಶಾಲೆಗಳು ಮಂಜೂರು, ಶೈಕ್ಷಣಿಕ ಪ್ರಗತಿಗೊಳ್ಳಲು ಸಹಕಾರಿ ಬಾದರ್ಲಿ. ಎಸ್ ಸಿಂಧನೂರು ತಾಲೂಕಿಗೆ ಹನ್ನೊಂದು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಮಂಜೂರು ಮಾಡಿ ಕಲ್ಯಾಣ ಕರ್ನಾಟಕ ಭಾಗದ ಶೈಕ್ಷಣಿಕ ಪ್ರಗತಿ ವೃದ್ಧಿಯಾಗಲು ಅನುಕೂಲವಾದಂತಾಗಿದೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದ ತಮ್ಮ ಶಾಸಕರ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗದ ಶೈಕ್ಷಣಿಕ ಅಭಿವೃದ್ಧಿಗೆ ಪ್ರತಿ ವರ್ಷ ಹದಿನೈದು ಕೋಟಿ ಅನುದಾನ ನೀಡುತ್ತಾ ಬಂದಿದೆ. ತಾಲೂಕಿಗೆ ಈ ಸಾಲಿನಲ್ಲಿ ಆರು ಪಬ್ಲಿಕ್ ಶಾಲೆಗಳನ್ನು ಸರ್ಕಾರ ಮಂಜೂರು ಮಾಡಿದೆ. ಒಂದೇ ಸೂರಿನಡಿಯಲ್ಲಿ ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಶಿಕ್ಷಣ ನೀಡುವ ಪಬ್ಲಿಕ್ ಶಾಲೆಯಲ್ಲಿ ಒಟ್ಟು ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದು, ಸಕಲ ಸೌಲಭ್ಯಗಳನ್ನು ಸರ್ಕಾರ ಈ ಶಾಲೆಗೆ ನೀಡಿದೆ. ಒಂದು ಪಬ್ಲಿಕ್ ಶಾಲೆಗೆ ಏನಿಲ್ಲ ಅಂದ್ರೂ ಸುಮಾರು ಆರರಿಂದ ಏಳು ಕೋಟಿ ತನಕ ಅನುದಾನ ನೀಡಲಾಗ್ತಾ ಇದೆ. ತಾಲೂಕಿನ ಅಲಬನೂರು, ಬಾದರ್ಲಿ, ಪಗಡದಿನ್ನಿ, ದಿದ್ದಿಗಿ, ಜಾಲಿಹಾಳ ಗ್ರಾಮಗಳಿಗೆ ಆರು ಪಬ್ಲಿಕ್ ಶಾಲೆಗಳು ಸೇರಿದಂತೆ ಸಿಂಧನೂರು ತಾಲೂಕಿಗೆ ಸರ್ಕಾರ ಒಟ್ಟು ಹನ್ನೊಂದು ಪಬ್ಲಿಕ್ ಶಾಲೆಗಳನ್ನು ಮಂಜೂರು ಮಾಡಿದೆ. ಜೊತೆಗೆ ತಾಲೂಕಿನಲ್ಲಿ ಅರವತ್ತು ಎಲ್ಕೆಜಿ, ಯುಕೆಜಿ ತರಗತಿ ಆರಂಭ ಮಾಡಲಾಗಿದೆ ಎಂದರು. ಕಾಂಗ್ರೆಸ್ ಮುಖಂಡರಾದ ಲಿಂಗಪ್ಪ ದಡೇಸೂಗುರು, ಕಾಜಿ ಮಲ್ಲಿಕ್, ಪ್ರಭುರಾಜ್ ಇತರರು ಹಾಜರಿದ್ದರು. Bureau report Venkatesh Nayak, N K S T V four, Sindhanur.
Example ಇದ್ರದ್ದು ನಿಮ್ಮ ಬಾದರ್ಲಿ ಜೂನಿಯರ್ ಕಾಲೇಜ್ ಇದ್ದಿಲ್ಲ, ಅಲ್ಲಿ ಜೂನಿಯರ್ ಕಾಲೇಜ್ ಬರುತ್ತೆ. ದಿದ್ದಿಗಿ ಹೈಸ್ಕೂಲ್ ಇತ್ತು, ಜೂನಿಯರ್ ಕಾಲೇಜ್ ಇಲ್ಲ, ಜೂನಿಯರ್ ಕಾಲೇಜ್ ಬರುತ್ತೆ. ಮತ್ತು ಪಗಡದಿನ್ನಿ ಜೂನಿಯರ್ ಕಾಲೇಜ್ ಇದ್ದಿಲ್ಲ, ಜೂನಿಯರ್ ಕಾಲೇಜ್ ಬರುತ್ತೆ. ಜಾಲಹಳ್ಳಿ ಮೊದಲೇ ಜೂನಿಯರ್ ಕಾಲೇಜ್ ಇತ್ತು.
ಅರನೂರು.
ಅಲ್ಬನೂರು ಮೊದಲಿತ್ತು. ಎಲ್ಲಿ ಜೂನಿಯರ್ ಕಾಲೇಜ್ಗಳು ಇರಂಗಿಲ್ಲ, ಈ ಶಾಲೆಗಳಲ್ಲಿ ಜೂನಿಯರ್ ಕಾಲೇಜು ಕೂಡ ತೆಗೆದು ಒಂದನೇ ಕ್ಲಾಸ್ಲಿಂದ ಅಪ್ ಟು ಹನ್ನೆರಡನೇ ಕ್ಲಾಸಿನವರೆಗೂ ಒಂದೇ ಸೂರಿನಡಿಯಲ್ಲಿ ಹನ್ನೆರಡು ನೂರು ವಿದ್ಯಾರ್ಥಿಗಳಿಗೆ.
ಇದು ಐನೂರದ ಐದು ಅಂದ್ರಲ್ಲ ಸರ್.
ಐದು ಯಾವ ಹೇಳಿಲ್ಲ ಸರ್.
ಇದೆ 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 ಅದನ್ನು ಹುಡುಕಿದ್ದೇಳಿ ಪಟ್ಟಿ ಕೊಡ್ತೇನೆ, ಐತೆ ನನ್ನ ಹತ್ರ ಐತಿ. ಈಗ ಆಲ್ರೆಡಿ ರೋಡ್ ಕುಂದಿ ಒಂದು ಸ್ಟಾರ್ಟ್ ಆಗೈತಿ, ಅದರಲ್ಲಿ ಕೆ ಪಿ ಎಸ್ ಸಿ ಒಂದು ಐನೂರು ಒಂದು ಆಗೈತಿ.
ಹೌದು ಸರ್.
ಇನ್ನು ಇನ್ನೂ ಮೂರು ಯಾವ ಇದಾವೆ ನಂಗೆ ನೆನಪಿಲ್ಲ ಅದು. ಯಾಕಂದ್ರೆ ಹೋದ ಸಲ ಪ್ರೆಸ್ ಮೀಟ್ ಮಾಡಿ ಹೇಳಿ
ಪಬ್ಲಿಕ್ ಶಾಲೆ
ಹಾಂ, ಹೇಳಿರಿ ಸರ್ ಆಗಲೇ.
ಆಗಲೇ
ಯಾವ
ಇವು ಐದು ಹೇಳಿರಿ ಸರ್.
ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮಾಡಿ ಹೋದ ಸಲ ಪತ್ರಿಕಾ ಭವನದಾಗ ಹೇಳಿ
ಹೇಳಿ ಹೇಳಿ ಸರ್.
ಇವು ಐದು ಹೇಳಿರಿ ಸರ್.
ಆಗಲೇ. ಸ್ಟೂಡೆಂಟ್ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಪ್ರತಿ ವರ್ಷ.
ಸರ್, ಇವಾಗ ಗೌರ್ಮೆಂಟ್ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ನಾಗ ಸರ್.
ಈ ಈ ವರ್ಷ ಈ ವರ್ಷ ಅದಕ್ಕೆ ಇವೆಲ್ಲ ಜಾಸ್ತಿ ಆಗೋದ್ರ ಸಲುವಾಗಿ ಬಸ್ಗಳ್ದು ಎಷ್ಟು ಕಿರಿಕಿರಿ ಇದಾವೆ. ಈಗ ಕೆ ಕೆ ಆರ್ ಡಬ್ಲ್ಯೂದು ಹದಿನಾಲ್ಕು ಬಸ್ಗಳು ಬರೀ ಸ್ಕೂಲ್ ಕಾಲೇಜ್ ಹುಡುಗರು ಸ್ಕೂಲ್ ಹುಡುಗರು ಸಲುವಾಗಿ ಹದಿನಾಲ್ಕು ಬಸ್ಗಳು ಕೊಡಕತ್ತೀವಿ ಹೊಸವು. ಆದೇಶ ಬಂದಗಳಿಗೆ ಹೇಳ್ತೇನೆ ನಾನು. ಈಗ ಆಲ್ರೆಡಿ ಅವರು K K R D secretary ಕೂಡ ಇವ್ರು ಕೂಡ ಅಧ್ಯಕ್ಷರು ಕೂಡ ಮಾತಾಡಿ ಅವ್ರು ಕೊಡ್ತೀವಿ ಅಂತ ಒಪ್ಕೊಂಡ್ರೆ ಆದೇಶ ಆದ್ಮೇಲೆ only for students direct bus
main ಹುಡುಗರಿಗೆ ಸಮಸ್ಯೆ ಐತೆ ಸರ್, ಗೌರ್ಮೆಂಟ್.
ಹಂತದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಈ ಭಾಗದಲ್ಲಿ ಸರ್ಕಾರಿ ಶಾಲೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಒದಗಿಸಬೇಕು ಎಂಬ ಒಂದು ತೀರ್ಮಾನವನ್ನು ಮಾಡಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶಾಲೆ ಎಂಬ ಹೆಸರಿನಲ್ಲಿ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಎರಡು ಮೂರು ಹಂತಗಳಲ್ಲಿ ಆ ಶಾಲೆಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು, ಕ್ರೀಡಾಂಗಣ, ಪೀಠೋಪಕರಣಗಳು, ಸೈನ್ಸ್ ಲ್ಯಾಬೊರೇಟರಿಗಳು, ಕಟ್ಟಡ, ಕುಡಿಯುವ ನೀರು, ಶೌಚಾಲಯ.